ನಮ್ಮ ಸ್ನೇಹಿತರಾದಂಥ ಗಜೇಂದ್ರ ಅವರ ಹುಟ್ಟುಹಬ್ಬ ಇವತ್ತು. ಅವರ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹುಟ್ಟುಹಬ್ಬ ಶುಭವನ್ನು ಕೋರೋಕ್ಕೆ ನಾವು ನಮ್ಮ ಸ್ನೇಹಿತರುಗಳೆಲ್ಲರೂ ಬಂದಿದ್ದೀವಿ. ಹಾಗಾಗಿ ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಅವರು ಏನು ಇವತ್ತು ಪ್ರತಿಯೊಬ್ಬರು ಕಷ್ಟ ಸುಖಕ್ಕೂ ಕೂಡ ಅವರು ಪ್ರತಿಯೊಬ್ಬರಿಗೂ ಅವರ ಒಂದು ಸುಖ, ಯಾರೇ ಕಷ್ಟ ಅಂತಂದ್ರೂ ಕೂಡ ಯಾರಿಗೂ ಇಲ್ಲ ಅಂದಿರ ಸಹಾಯ ಮಾಡೋಂಥ ವ್ಯಕ್ತಿ, ಅಂಥವ್ರಿಗೆ ಭಗವಂತ ಒಳ್ಳೇದು ಮಾಡಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಹಾಗೆ ಇವರು ನಮ್ಮ
ಧ್ರುವ ಸರ್ಜಾ ಅವರು ಕೂಡ ಪ್ರತಿ ವರ್ಷವೂ ಬಂದು ಅವರು ಹುಟ್ಟುಹಬ್ಬಕ್ಕೆ ವಿಶೇಷ ಕೊಡ್ತಾರೆ. ಹಾಗೆಯೇ ನಮ್ಮ ಹಳ್ಳಿಕಾರ್ ಸಂತೋಷ್ ಕೂಡ ಬಂದಿದ್ದರು. ನಮ್ಮ ತನ್ವೀರ್ ಅವರು ಕೂಡ ಇವತ್ತು ಅವರು ಕೂಡ ಬಂದು ವಿಶೇಷ ತಿಳಿಸಿದ್ದಾರೆ. ಅದೇ ಥರ ಹಲವಾರು ಗಣ್ಯರು ಇವತ್ತು ಬಂದು ಅವರ ಹುಟ್ಟುಹಬ್ಬಕ್ಕೆ ಶುಭವನ್ನು ಕೋರಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶೇಷವಾಗಿ ಪೌರ ಕಾರ್ಮಿಕರಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಬಡವರಿಗೆ ಒಂದು ಸಹಾಯವನ್ನು ಮಾಡುವಂಥ ಕೆಲಸ ಕೂಡ ಇವತ್ತು ಕೂಡ ಮಾಡ್ತಾಯಿದ್ದಾರೆ. ನಿಜಕ್ಕೂ ಭಾಳಷ್ಟು ಸಂತೋಷ ಆಗುತ್ತೆ. ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. 26ನೇ ತಾರೀಕು ಏನು ಮತದಾನ ಅನ್ನೋದು ಇದೆಯೋ ಪ್ರತಿಯೊಬ್ಬರ ಒಂದು ಜವಾಬ್ದಾರಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದಿರ ಮತವನ್ನು ಚಲಾಯಿಸಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದ.
ಬಂದಿರೋದು ಮತ್ತೆ ಧ್ರುವ ಸರ್ಜಾ ಅವರು ಬಂದಿದ್ದಾರೆ. ತುಂಬಾ ಸೆಲೆಬ್ರಿಟೀಸು ಮತ್ತೆ ಎಲ್ಲರಿಗಿನ್ನ ಬಹುಮುಖ್ಯ ಅಂದ್ರೆ ಅಣ್ಣವರು ಯಾರನ್ನೂ ಭೇದ ಭಾವ ಮಾಡಲ್ಲ, ಎಲ್ರಿಗೂ ಅದೇ ಗೌರವ, ಅದೇ ಪ್ರೀತಿ, ಅದೇ ಗಜಣ್ಣವರ ಅದೇನು ಹೇಳ್ತೀರಿ ಅಂತಂದ್ರೆ ಗಜ ಅಂತಂದ್ರೆ ಆನೆ, ಆನೆ ನಡೆದಿದ್ದೇ ದಾರಿ ಅನ್ನೋ ಥರ ಅಣ್ಣವರು ಭಾಳ ಅಂದ್ರೆ ಭಾಳ ಹೌದು ಗಜಗಾಂಭೀರ್ಯದಿಂದ ಇವತ್ತು ಜನಗಳನ್ನೆಲ್ಲರನ್ನೂ ಪ್ರೀತಿಸಿರೋದಕ್ಕೆ ಇವತ್ತು ಅವ್ರ ಪ್ರೀತಿ ಇವತ್ತು ಇಷ್ಟು ಮಾತಾಡ್ತೈತೆ ಅಂತ ಹೇಳ್ತೀನಿ. ನಾವು ನಮ್ಮ ಅಣ್ಣನ ಥರ ಗಜಣ್ಣನ ಯಾವತ್ತೂ ನಮ್ಮ ಲೈಫಲ್ಲಿ ಒಂದು ಅಣ್ಣನ ಸ್ಥಾನ. ಯಾಕಂತಂದ್ರೆ ಯಾವುದೇ ಒಂದು ತಪ್ಪು ಇದ್ದಾವಾಗ ಇಲ್ಲ ಇನ್ನೊಂದು ಇದ್ದಾವಾಗ ತಿದ್ದವ್ರೆ ನಮ್ಮನ್ನ. ಮತ್ತೆ ಪ್ರತಿಯೊಂದು ಸಂದರ್ಭದಲ್ಲೂ ಫೋನ್ ಹಾಕಿ ಮಾತಾಡ್ತಾರೆ, ಡೈಲಿ ಮಾತಾಡ್ತಾರೆ. ಅಂತ ಅಣ್ಣನ ಪ್ರೀತಿ ಮತ್ತೆ ಒಂದು ಫ್ರೆಂಡ್ಶಿಪ್ನ ನಾವು ಗಳಿಸಿದ್ದೀರಿ ಅಂತಂದ್ರೆ ನಮ್ಗೆ ಅದು ತುಂಬ ಅಂದ್ರೆ ತುಂಬ ಖುಷಿ ಅಂತ ಅನ್ಸುತ್ತೆ.
ಆಸ್ಪತ್ರೆ ಕಾರ್ಮಿಕರ ಸಂಘದ ಅಧ್ಯಕ್ಷರು Nagaraj, general secretary Nagappa, vice president Dharnesh, Ravi ಎಲ್ಲ ನಾವು ಸಂಘಟನೆಯವರು. ಇವರು ಒಂದು 3 ವರ್ಷದಿಂದ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮಣಿಪಾಲ್ ಹಾಸ್ಪಿಟ್ಲಲ್ಲಿ. ತುಂಬ ಬಡವರಿಗೆ, ಎಂಪ್ಲಾಯೀಸ್ಗಳಿಗೆ, ಪೌರ ಕಾರ್ಮಿಕರಿಗೆಲ್ಲ, ನಮ್ಮ ಎಂಪ್ಲಾಯೀಸ್ಗೂ ತುಂಬ ಒಳ್ಳೆ ಕೆಲಸ ಎಲ್ಲ ಮಾಡಿ.
ಇವತ್ತು ನಮ್ಮ ಬ್ರದರ್ ಗಜೇಂದ್ರ ಅವರು ಹುಟ್ಟುಹಬ್ಬ. ಅವ್ರ ಹುಟ್ಟುಹಬ್ಬಕ್ಕೆ ಸಾವಿರಾರು ಜನ ಬರ್ತಾರೆ. ಈ ಸಾವಿರಾರು ಜನದಲ್ಲಿ ಇವತ್ತು ನೋಡಿದ್ರೆ ಒಂದು ಇವಾಗ ಏನು ಆಲ್ಮೋಸ್ಟ್ ಒಂದು 5,000 ಜನ ಬಂದಿರ್ತಾರೆ ಅನ್ಸುತ್ತೆ. ದೇವರು ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ ಗಜೇಂದ್ರ ಅವ್ರಿಗೆ. ಅವರು ನಾವು ಕೋವಿಡ್ ಟೈಮಲ್ಲೆಲ್ಲ ನೋಡ್ತಾ ಇದ್ರಿ. ಆ ಕೋವಿಡ್ ಟೈಮಲ್ಲಿ ಅವರು ಎಲ್ಲರೂ ಮನೆಯಲ್ಲಿ ಇರೋ ಟೈಮಲ್ಲಿ ಇವರು ಬಂದ್ಬಿಟ್ಟು ಕೆಲಸ ಮಾಡೋರು, ಮಾಸ್ಕ್ ಹಾಕ್ಕೊಂಡು ಎಲ್ಲರಿಗೂ ರೇಷನ್ ಆಗಲಿ, ಮೆಡಿಕಲ್ ಕಿಟ್ ಆಗಲಿ, ಈ ಥರ ತುಂಬ ಒಳ್ಳೆ ಕಾರ್ಯಗಳು ಮಾಡಿಕೊಂಡು ಬಂದಂಥ ಒಂದು ಒಳ್ಳೆ ವ್ಯಕ್ತಿ.
ನೋಡೋಣ, ದೇವರು ಅವ್ರಿಗೆ ಒಂದು ಒಳ್ಳೆ ಸ್ಥಾನಮಾನ ಕೊಡಲಿ, ಇನ್ನೂ ಜನಗಳಿಗೆ ಒಳ್ಳೇದಾಗಲಿ ಹಾಗಂತ ನಾವು ದೇವ್ರನ್ನ ಪ್ರಾರ್ಥಿಸ್ತೀರಿ. ಇನ್ನೂ ಆಗತ್ತೆ, ಅವರು ಇದೇ ಎನರ್ಜಿ ದೇವ್ರು ಕೊಡಲಿ. ನಾವು ನೋಡಿ ಇವತ್ತು ನೋಡಿ ಎಲ್ಲ ಒಂದು ಯೂತ್ ಅಂದರೆ ಗಜೇಂದ್ರನೇ ಅಲ್ಲ. ಓಕೆ, ಸೊ ಆ ಥರ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ. We wish him all the best. God bless him.